ಒಂದು ನಟ್ ಅಂದ್ರೆ ಬೀಜ. ಏನ ನಟ್? ಗ್ರೌಂಡ್ ನಟ್ ಅಂದ್ರೆ ನೆಲಗಡಲೆ ಬೀಜದ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಅದ್ರ ಉಪಯೋಗ ಏನಂದ್ರೆ, ನಾವು ಬಂದಿರ್ತಕ್ಕಂಥ ತಗೊಳ್ತಕ್ಕಂಥ ನಟ್ ಅಂತಂದ್ರ ನೆಲಗಡಲೆ ಸೇವನೆಯಿಂದ ಸಿಗುವ ಆರೋಗ್ಯ ಪ್ರಯೋಜನ. ಅಂದ್ರೆ ಇಲ್ಲಿ Chickpea seeds ಯಾವ power health benefits of consuming groundnut. ಅಂದ್ರೆ ಇಲ್ಲಿ ನಾವು ಶೇಂಗಾ ಬೀಜ ಸೇವನೆಯಿಂದ ಆಗ್ತಕ್ಕಂಥ ಪ್ರಯೋಜನ ಏನಂತ ನಾವು ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ನಾವು ಈ ಶೇಂಗಾ ಬೀಜವನ್ನ ನೆಲಗಡಲೆ, ಶೇಂಗಾ ಬೀಜದ ನೆಲಗಡಲೆ ನಾವ್ ಏನ್ ಕರಿತೀವಿ ಅಂದ್ರೆ ಬಡವರ ಬಾದಾಮಿ ಅಂತ ಹೇಳಿ ಕರಿತೀವಿ. ಎಂತ ಕರಿತೀವಿ? ಬಡವರ ಬಾದಾಮಿ. ಯಾಕಂದ್ರೆ ಈ ಶೇಂಗಾ ಬೀಜದಲ್ಲಿ ಆ ಬಾದಾಮಿ ನೋಡಿರಲ್ಲ, 1000 ರೂಪಾಯಿ 1200 ರೂಪಾಯಿ ಕೆಜಿ ಐತಿ. ಆ ಬಾದಾಮಿಲಿ ಏನು ಪ್ರೋಟೀನ್ ಅದಾವೋ, ಏನ್ ವಿಟಮಿನ್ಸ್ ಅದಾವೋ, ಏನ್ ಅಲ್ಲಿ ಸಿಗ್ತಕ್ಕಂಥ ಪೋಷಕಾಂಶಗಳದಾವೋ ಅದು ಯಾವ್ದಾಗೈತಿ? ಶೇಂಗಾ ಬೀಜದಲ್ಲಿ ಐತಿ. ಅದಕ್ಕೋಸ್ಕರ ಇದನ್ನ ಬಡವರು ತಿಂತಕ್ಕಂಥ ಬಾದಾಮಿ ಅಂತ ಹೇಳಿ ಕರೀತಾರ. ಶ್ರೀಮಂತರೆಲ್ಲ ಬಾದಾಮಿ ತಿಂದ್ರೆ ಬಡವರು ಏನ್ ತಿನ್ಬೇಕು? ಶೇಂಗಾ ಬೀಜ ತಿಂದ್ರ ಅದಕ್ಕೆ ಎಷ್ಟು ಶಕ್ತಿ ಸಿಗ್ತದೋ ಇದನ್ನ ತಿಂದ್ರು ಕೂಡ ಅಷ್ಟೇ ಶಕ್ತಿ ಸಿಗ್ತೈತಿ. ಅದಕ್ಕೋಸ್ಕರ ಇದನ್ನ ಬಡವರ ಬಾದಾಮಿ ಅಂತ ಹೇಳ್ತಾರೆ. ಒಂದಾಗಿ ನೋಡೋಣ. ಪ್ರತಿದಿನ ಕಡಲೆ ಬೀಜ ತಿನ್ನುವುದರಿಂದ ಸ್ನಾಯು ಮಾಂಸಖಂಡಗಳಿಗೆ ಶಕ್ತಿ ಬರ್ತದೆ. ಏನ್ ಬರ್ತೈತಿ ಇಲ್ಲಿ? ಪ್ರತಿದಿನ ನಾವು ಶೇಂಗಾ ಬೀಜ ಇಸಿಸ ನಿಮಿತ್ತವಾಗಿ ತಿಂದಂದ್ರ ನಮ್ಗೆ ಏನ್ ಬರ್ತೈತಿ? ಸ್ನಾಯುಗಳಿಗೆ ಮತ್ತು ಮಾಂಸಖಂಡಗಳಿಗೆ ಶಕ್ತಿ ಬರ್ತೈತಿ. ಅಂದ್ರೆ ಇಂಗ್ಲಿಷ್ ನೋಡಿದ್ರೆ, daily consumption of chickpea seeds gives strength to muscles and tissues. Tissues ಅಂದ್ರೆ ಇಲ್ಲಿ ಮಾಂಸಖಂಡ. ಚರ್ಮದ ಆರೋಗ್ಯವನ್ನ ಕಾಪಾಡುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು? ಚರ್ಮ, ಸ್ಕಿನ್. ನೋಡಿ, ಮೇಂಟೈನ್ಸ್ ಸ್ಕಿನ್ ಹೆಲ್ತ್. ಚರ್ಮದ ಆರೋಗ್ಯವನ್ನು ಕುರಿತು ಇದು ಪ್ರತಿದಿನ ನಿಯಮಿತವಾಗಿ ಸೇವಿಸುವುದರಿಂದ ಚರ್ಮವನ್ನು ರಕ್ಷಣೆ ಮಾಡ್ತತಿ. ನೆಕ್ಸ್ಟ್, ಹೃದಯಾಘಾತವನ್ನು ತಡೆಯುತ್ತದೆ. ಹಾರ್ಟ್ ಅಟ್ಯಾಕ್ ಅಂತ ಕರಿತೀವಿ. ಅಂತ ಕರಿತೀವಿ? ಹಾರ್ಟ್ ಅಟ್ಯಾಕ್ ಅಂತ ಕರಿತೀವಿ. ಆ ಹಾರ್ಟ್ ಅಟ್ಯಾಕ್ ತಡೆಗಟ್ಟಬೇಕಂದ್ರೆ ನಾವು ನಿಯಮಿತವಾಗಿ ಏನ್ ತಿನ್ಬೇಕು? ಶೇಂಗಾ ಬೀಜವನ್ನ ತಿನ್ನಬೇಕು. ಜೊತೆಗೆ ಹೃದಯವನ್ನ ಆರೋಗ್ಯವಾಗಿರುತ್ತದೆ. ನೋಡಿ, ಕೀಪ್ಸ್ the heart healthy. ಆರೋಗ್ಯವನ್ನು ಹೆಂಗಿರ್ತೈತಿ? ಆರೋಗ್ಯದಿಂದ, ಹೃದಯವನ್ನ ಆರೋಗ್ಯದಿಂದ ರಕ್ಷಣೆ ಮಾಡ್ತದೆ ಅದು ಶೇಂಗಾ ಬೀಜ. ನೆಕ್ಸ್ಟ್, ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸುತ್ತದೆ ಅಥವಾ ನಿಯಂತ್ರಣ ಇರುತ್ತದೆ. ನೋಡಿ, keep blood sugar levels under control. ನಮಗೇನು ಈಗ ಆಲ್ಮೋಸ್ಟ್ ಬಹಳ ಮಂದಿ ಶುಗರ್ ಬಂದ ನೋಡಿದ್ರೆ ಮನೆಗೆ ಶುಗರ್ ಬಂದ ಸಿಹಿ ತಿಂದ್ರೆ ತಿನ್ನಂಗಿಲ್ಲ ಅವ್ರು. ಒಟ್ಟ ಸಿಹಿ ಏನು ಮುಟ್ಟಂಗಿಲ್ಲ, ಚಹಾ ಕುಡಿಯಂಗಿಲ್ಲ, ಹೌದಲ್ಲ? ಅದೊಂದ್ ಸ್ವಲ್ಪ ನೋವಾದ್ರೆ ಮಾಯಂಗಿಲ್ಲ. ಅದಕ್ಕೋಸ್ಕರ ಈ ಶುಗರ್ ಮಟ್ಟ ಕಂಟ್ರೋಲ್ ಮಾಡುತ್ತೆ ಯಾವುದು? ಶೇಂಗಾ ಬೀಜ. ಅದು ನಿಯಮಿತವಾಗಿ ಸೇವನೆ ಮಾಡಬೇಕು. ಜೀರ್ಣಕ್ರಿಯೆಗೆ ಸಹಕಾರಿ, ಏಡ್ಸ್ ಡೈಜೆಷನ್ಸ್. ಏನಂದ್ರೆ ಜೀರ್ಣಕ್ರಿಯೆ ಚೆನ್ನಾಗಾಗ್ಬೇಕಂದ್ರೆ ನಾವು ಶೇಂಗಾ ಬೀಜವನ್ನು ನಿಯಮಿತವಾಗಿ ಸೇವಿಸಬೇಕು. ಯಾಕಂದ್ರೆ ಅದ್ರಲ್ಲಿ ಸಿಪ್ಪಿಗಳಿರ್ತವೆ. ಸಿಪ್ಪಿ ಯಾವತ್ತು ತೆಗಿಬಾರ್ದು, ಗೊತ್ತಾ? ಮನೇಲಿ ಏನ್ ಮಾಡ್ತಾರೆ? ಸಿಪ್ಪಿ ಹಿಂಗ್ ತಿಕ್ಕಿ ಕೇರಿ ಊದಿ ಬಿಡ್ತಾರೆ ಸಿಪ್ಪಿನ. ಯಾವುದೇ ಕಾರಣಕ್ಕೂ ಸಿಪ್ಪಿಯನ್ನ ತೆಗಿಬಾರ್ದು. ಸಿಪ್ಪಿಯಲ್ಲಿ ಇರ್ತಕ್ಕಂಥದ್ದು ನಾರಿನಾಂಶ. ಅದು ಏನಾಗ್ತೈತಿ? ನಮ್ಮ ಜೀರ್ಣಕ್ರಿಯೆಗೆ ಸಹಾಯವನ್ನ ಮಾಡ್ತತಿ. ನೆಕ್ಸ್ಟ್, ಇದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಏನ್ ಮಾಡ್ತತಿ ಇದು ಶೇಂಗಾ ಬೀಜ?
ರೋಗ ನಿರೋಧಕ ಶಕ್ತಿ ಅಂದ್ರೆ ಏನು? ನಮಗೆ ರೋಗ ಬರ್ದಂಗ ಏನ್ ಮಾಡ್ತೈತಿ? ತಡೀತೈತಿ, ನಿಯಂತ್ರಣ ಮಾಡ್ತೈತಿ. ನಮ್ಗೆ ಯಾವ್ದೋ ಒಂದು ರೋಗ ಬರಕತ್ತಪ್ಪ, ಕೆಮ್ಮು, ಚರ್ಮದಿಂದ, ನಾವು ಶೇಂಗಾ ಬೀಜ ನಿಯಮಿತ ತಿಂತೀವಿ ಅಂದ್ರ ಆ ರೋಗ ಬಂದ್ಕೂಡ್ಲೆ ಏನಾಗ್ತೈತಿ? ಅಥವಾ ಅಲ್ಲಿರ್ತಕ್ಕಂಥ ಏನ್ ಮಾಡ್ತಾವ ಎಲ್ಲವೂ ಪ್ಲೇಟ್ಲೆಟ್ಸ್ಗಳೆಲ್ಲ ತಡೆದ ಅವನ್ನ ಸರ್ವನಾಶ ಮಾಡ್ತಾವ. ಹಂಗಾಗಿ ನಮ್ಮ ಆರೋಗ್ಯ ಸುಸ್ಥಿರವಾಗಿರ್ಲಿಕ್ಕೆ ಸಹಾಯ ಮಾಡ್ತೈತಿ. ಅದಕ್ಕೋಸ್ಕರ ನಾವು ಇವತ್ತು ಏನ್ ಮಾಡಪ್ಪ ಅಂದ್ರೆ, ಅದಕ್ಕೋಸ್ಕರ ನಿಮ್ಮ ಕಣ್ಣು ಮುಂದೆನೆ ಶೇಂಗಾ ಬೀಜ ತಂದಿದ್ದೀನಿ, ಶೇಂಗಾ ತಂದಿದ್ದೀನಿ. ನೀವು ಈ ಶೇಂಗಾವನ್ನ ತಿನ್ನಬೇಕು. ಯಾವ ರೀತಿ ತಿನ್ಬೇಕಂದ್ರೆ, ಸಿಪ್ಪಿ ಸುಲಿಬೇಕು. ಒಂದೇ ಕೈಲಿ ಸಿಪ್ಪಿ ಸುಲಿಬೇಕು, ಒಂದೇ ಕೈಲಿ ಕಾಳು ತಿನ್ಬೇಕು. ಒಂದ್ ಸಿಪ್ಪಿ ಸುಲಿಬೇಕು, ಕಾಳು ತಗೊಂಡ್ ತಿನ್ಬೇಕು. ಅದು ಮುಗಿ ಒಂದು ಹಾಡು ಹಾಕ್ತೀನಿ, ಆ ಹಾಡು ಮುಗಿಯೋದು ನಿಮ್ದು ಅದು ಕ್ಲಿಯರ್ ಆಗಿರ್ಬೇಕು. ಜೊತೆಗೆ ವಿತ್ ನೃತ್ಯವನ್ನು ನೀವು ಮಾಡ್ಬೇಕು, ಓಕೆನಾ? ಈ ಸ್ಪರ್ಧೆಗೆ ನೀವು ಭಾಗವಹಿಸ್ತೀರಾ? ಓಕೆ. ಇದು ಅರ್ಥ ಆಯ್ತಾ? ಶೇಂಗಾ ಬೀಜದ ಬಗ್ಗೆ ಮಾಹಿತಿ ಸಿಕ್ತಾ? ಪ್ರತಿದಿನ ನಿಯಮಿತವಾಗಿ ಶೇಂಗಾ ಬೀಜ ತಿಂತಿರ್ತಾನೆ. ಇದನ್ನು ಕೂಡ ನಿಮ್ಮ ಮನೆಯವರಿಗೆ ತಿಳಿಸ್ರಿ, ವಿಷಯವನ್ನ ಮುಟ್ಸ್ರಿ. ಅವ್ರಿಗೂ ಕೂಡ ಖುಷಿ ಆಗ್ತದೆ. ಯಾಕಂದ್ರೆ ಆರೋಗ್ಯದ ಬಗ್ಗೆ ಅವ್ರಿಗೆ ನಾನು ಸುಮ್ಮನೆ ಉಣ್ತಿರ್ತಾರೆ ಅವ್ರು. ಯಾಕಂದ್ರೆ ಈಗ ಗೊತ್ತಾಗ್ಬಿಡ್ತದೆ ಅವ್ರಿಗೆ. ಅದು ನಿಯಮಿತವಾಗಿ ತಿನ್ಬೇಕು. ಹಂಗ ಅವನ್ನ ತಿನ್ನೋದಲ್ಲ, ಗೊತ್ತದ? ಅತಿ ತಿಂದ್ರೆ ಅಂದ್ರೆ ಅಮೃತ ಏನಾಗತಿ? ವಿಷ ಆಗತ್ತೆ ಅದಲ್ಲ. ಅದಕ್ಕೋಸ್ಕರ ಏನ್ ಮಾಡ್ಬೇಕು? ನಿಯಮಿತವಾಗಿ ತಿನ್ಬೇಕು. ಯಾವ್ದಾದ್ರು ನಿಯಮಿತವಾಗಿ ತಿನ್ಬೇಕು, ಅದಲ್ಲ? ಹೋಳಿಗೆ ಚೆನ್ನಾಗತ್ತೆ ಅಂತ ಜಾಸ್ತಿ ತಿನ್ನಂಗಿಲ್ಲ. ಶೇಂಗಾ ತಿನ್ನಂದ್ರೆ ಬಾಯ್ ಹೇಳ್ಬಿಟ್ಟಾರ, ದಿನ ಒಂದೊಂದು ಸೇರ್ ತಿನ್ಬಿಡೋದಂದ್ರೆ ಅಲ್ಲ, ಗೊತ್ತಾ? ನಮ್ಗೆ ಎಷ್ಟು ಬೇಕು ದೇಹಕ್ಕೆ ಅಷ್ಟೇ ತಿನ್ಬೇಕು, ಹೌದಲ್ಲ? ಅದಕ್ಕೋಸ್ಕರ ನಿಯಮಿತವಾಗಿ ಶೇಂಗಾವನ್ನು ಸೇವನೆ ಮಾಡ್ರಿ. ಆಲ್ಮೋಸ್ಟ್ ಮನೆಗೆ ಆಗ್ತದೆ. ಅದಕ್ಕೆ ಇದಕ್ಕೆ ಒಗ್ಗರಣೆಗೆ, ಉಪ್ಪಿಟ್ಟಿಗೆ ನೋಡಿ ಎಲ್ಲದಕ್ಕೂ ಆಗ್ತದೆ. ಅವಲಕ್ಕಿ ಪವಲಕ್ಕಿ ಆಗ್ತದೆ. ಹಂಗ ಬಜ್ಜಿ ಮಾಡ್ತಾರೆ, ಕಡ್ಲಿ ಬಜ್ಜಿ ಮಾಡ್ತಾರಲ್ಲ, ಮತ್ತೆ ಆ ಪಂಚಮಿ ಹಬ್ಬದಾಗ ಉಂಡಿ ಕಟ್ತಾರಲ್ಲ, ಅದನ್ನ ನಿಯಮಿತವಾಗಿ ಸೇವನೆ ಮಾಡ್ತೀವಿ. ಅದಕ್ಕೋಸ್ಕರ ಈ ರೀತಿಯಾಗಿ ಶೇಂಗಾ ಬೀಜವನ್ನು ತಿನ್ನೋದ್ರಿಂದ ಆಗ್ತಕ್ಕಂಥ ಲಾಭಗಳು ನಮ್ಗೆ ಗೊತ್ತಾಯ್ತು. ಅದನ್ನೇ ಚಟುವಟಿಕೆ ಮುಖಾಂತರ ನಿಮಗೆ ತಿಳಿಸೋಣ, ಓಕೆನಾ? Okay, thank you. Next ನೀವು ರೆಡಿ ಆಗ್ರಿ.